ಎಲ್ರಿಗೂ ನಮಸ್ಕಾರ. ನಾವು ದೇವ್ರ ನೋಡಕ್ ಹೊಂಟೀವಿ. ಯಾಕಂದ್ರೆ ಮುಂಜಾನೆ ನಾಲ್ಕು ಗಂಟೆಗೆ ದೇವ್ರನ್ನ ಗುಡಿಯಿಂದ ಹಿಡಿದು ಚೌತ್ ಮನೆ ಕಟ್ಟಿಗೆ ತಂದು ಕೂರಿಸ್ತಾರ. ಅಲ್ಲಿಂದ ಅಲ್ಲಿ ಕುಂದ್ರಸಕ ನಾಲ್ಕರಿಂದ ಹಿಡಿದು ಆರು ಗಂಟೆ ಆಕೈತಿ. ಆವಾಗ ಚೌತ್ ಮನೆ ಕಟ್ಟಿಗೆ ತಾಯಿ ಕುಂದಿರ್ತಾಳ. ಆವಾಗ ಸಾರ್ವಜನಿಕರಿಗೆ ದರ್ಶನ ಆಕೈತಿ. ನೋಡ್ರಿ, ಈಗ ದೇವಿ ಬರಾಕತ್ತಾಳ ನೋಡ್ರಿ. ಇವರೆಲ್ಲ ನೋಡಾಕತ್ತಾರ ದೇವ್ರ ಬರೋದ. ಸುಮಾರು ಎರಡರಿಂದ ಮೂರು ಲಕ್ಷ ರೂಪಾಯಿ ಇದ್ದ ಪಟಾಕಿ ಮತ್ತು ಮದ್ದು ಎಲ್ಲ ಸುಡ್ತಾರ ಗುಡಿಯಿಂದ ಚೌತ್ ಮನೆ ಕಟ್ಟಿಗೆ ಬರೋ ಅಷ್ಟೊತ್ತಿಗೆ. ನೋಡ್ರಿ, ಈಗ ದೇವಿ ದರ್ಶನ ಆಕೈತಿ. ದೇವ್ರ ದರ್ಶನ ನೋಡ್ರಿ. ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹೆಂಗದಿರಿ ಎಲ್ಲಾರು? ನಾವಂತೂ ಮಸ್ತ್ ಅದೇವಿ. ಏನೇನ್ ಮಾಡಿದ್ವಿ ಮುಂಜಾನೆಯಿಂದ?
ಸೊ ಮುಂಜಾನೆ ಎದ್ದು ಮುಖ ತೊಳ್ಕೊಂಡು ನಾಷ್ಟ ಮಾಡಿದ್ವಿ. ಸೊ ಇವಾಗ ಸ್ನಾನ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು.
ನೋಡ್ರಿ, ನಮ್ಮೂರ್ ಜಾತ್ರೆ ಮಸ್ತ್ ಆಗೈತಿ. ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ದೇವ್ರ ನೋಡ್ಕೊಂಡ್ ಬಂದ್ವಿ ರೀ. ಅಂದ್ರ ದೇವ್ರ ಗುಡಿಯಿಂದ ಹಿಡ್ದ ಚೌತ್ ಮನೆ ಕಟ್ಟಿಗೆ ತಂದು ಕೂರಿಸ್ತಾರ. ಅಂದ್ರ ಮುಖ ಒಂದೇ ಸಲ ತೋರಿಸ್ತಾರ ಅಂತ ಹೇಳಿದ್ನಲ್ಲ, ಆ ದೇವ್ರಿಗೆ ರೆಡಿ ಮಾಡ್ಕೊಂಬಂದು ಚೌತ್ ಮನೆ ಕಟ್ಟಿ ಮ್ಯಾಗ ಕುಂದಿರ್ಸ್ಯಾರ. ಎಲ್ಲಾರು ದೇವ್ರ ದರ್ಶನ ಪಡಾಕತ್ಯಾರಿ. ನೋಡ್ರಿ ಎಷ್ಟು ಜನ ಹಿಂದೆ ಕಾಣತೈತಲ್ಲ, ಹಿಂದೆ ಹಿಂದ ಜನ ನೋಡ್ರಿ ಎಷ್ಟು ಜನ ಅದಾರ.
ತೋರ್ಸು. ಹಾ, ಈ ಕಡೆ ಹಿಂಗೆ ತೋರ್ಸು.
ಫುಲ್ ತೊಟ್ಲಿ ಜೀಕ ಎಲ್ಲ, ಅಂದ್ರ ಬಂಡಿ ಗಿಂಡಿ ಎಲ್ಲ ಕಟ್ಕೊಂಬಂದಾರ. ಎಲ್ಲಾರು ಕುರಿ ಎಡಿ ಕೊಡ್ತಾರ. ಅಂದ್ರ
ಸೊ ಕುರಿ ಕಡಿತಾರೆ.
ಕುರಿ ಕಡ್ದ ಕುರಿ ಎಡಿ ಮಾಡ್ತಾರ್ರಿ. ನೋಡ್ರಿ ನೆಕ್ಸ್ಟ್ ಕಾಣತೈತಲ್ಲ,
ಹ್ಮ್ ಕಾಣಿಸ್ತಿದೆ ಕಾಣಿಸ್ತಿದೆ.
ಬೇರೆ ಬೇರೆ ಊರಿಂದ ಬಂಡಿ ಕಟ್ಕೊಂಬಂದಾರ ನಮ್ಮೂರಿಗೆ, ಟ್ಯಾಕ್ಟ್ರಿ ಬಂಡಿ ಅಂತ ಹೇಳಿ.
ಹ್ಮ್
ಏನ್ ತರುಣ ಬಾ
ಬಾಯ್, ವಿಡಿಯೋ ಮಾಡೋಣ ಬಾ, ವಿಡಿಯೋ ಮಾಡೋಣ ಬಾ.
ಮನಿ ಕಟ್ತೇನೆ.
ಹ್ಮ್ ಮನೆ ಕಟ್ತಾನೆ.
ಅಪ್ಪಾಜಿ, ಅಪ್ಪಾಜಿ ಏನ್ ಮಾಡಾಕತ್ತಿ? ಜೈಜಿಗೆ ಹೋಗೋಣ. ಯಾವ ಡ್ರೆಸ್ ತಗೊಂಬಂದಿ? ಯಾವ ಯಾವ ಕಲರ್ ಹಾಕೊಂತಿ?
ಹಸುರು.
ಇಲ್ಲಿ ನೋಡಿಲ್ಲಿ. ಐ ಹೋಗೋಣ. ಯಾವ ಡ್ರೆಸ್?
ಹಸುರಂಗಿ.
ಅಯ್ಯ, ಸ್ನಾನ ಮಾಡಿದಿ ಈಗ?
ನೋಡ್ರಿ ಫ್ರೆಂಡ್ಸ್, ನಮ್ಮ ಊರಾಗ ನೆಟ್ವರ್ಕ್ ಬರಾಕತ್ತಿಲ್ಲ. ಇಬ್ರು ಫೋನ್ ಹಿಡ್ಕೊಂಡ್ ಕುತ್ಕೊಂಡಾರ. ಇವ್ರು ನಮ್ಮ ಬಾವ, ಇವ್ರು ನಮ್ಮ ಅಕ್ಕ. ಯಾಕ ಯಾಕ ನೆಟ್ವರ್ಕ್ ಇಲ್ಲ?
ನೆಟ್ವರ್ಕ್ ಸ್ಟೇಟಸ್ ನಿನ್ನ ನೈಟ್ ಹಾಕಿದ್ದೆ, ಇಲ್ಲಿವರೆಗಾದ್ರೂ ಒಂದು ಸ್ಟೇಟಸ್ ಸೆಂಡ್ ಆಗ್ತಿಲ್ಲ.
ಫ್ರೆಂಡ್ಸ್, ನೆಟ್ವರ್ಕ್ ಅಂತೂ ಇಲ್ಲ ನಮ್ಮ ಊರಾಗ, ಎಷ್ಟು ನೆಟ್ವರ್ಕ್ ಇಲ್ಲ. ಅದಕ್ಕೆ ಪರ್ದಾಡಕತ್ತಾರ ಸ್ಟೇಟಸ್ ಹಾಕೋ ಸಂಬಂಧ ಇಬ್ರು. ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೇವಿ. ಫುಲ್ ಮಸ್ತ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತೇವಿ. ನೋಡೋಣ್ರಿ, ದೇವ್ರಿಗೆ ಎಲ್ಲ ತೋರ್ಸ್ಕೊಂತ ಹೋಗೋಣ, ಜಾತ್ರೆ ಎಲ್ಲ ಅಲ್ಲಿವರೆಗೂ ನೋಡ್ತೀರಿ. ಬಾಯ್. ನೀ ನೀವೇ ಏನ್ ಡ್ರೆಸ್ ತಗೊಂಬಂದಿರಿ?
ನಾವು ಇವತ್ತಿನಲ್ವಾ, ನೀವೇ ಕೊಡ್ಸೋದು.
ಏ ಕ್ಯಾಮ್ರಾ ಕಟ್. ಏನ್ ಮಾಡಕಂತೀರಿ?
ಮನಿ
ಯಾರಿಗೆ?
ಬರಚಿಗೆ
ನಿಮ್ ಪಪ್ಪಾಗ?
ಬರಚಿಗೆ
ಎಂತ ಮನಿ ಕೊಟ್ಟಿಯಲ್ಲವ್ವ, ಎದ್ರ ಮನಿ ಇದು?
ಜೋರ ಮಾತಾಡು.
ಎದ್ರ ಮನಿ?
ದೊಡ್ಡದಾಗೈತ.
ಹಾ, ಎದ್ರ ಮನಿ. ನಮಗೊಂದಿನ ಇರಾಕ್ ಕೊಡ್ತಿಲ್ಲ ನಿಮ್ ಮನ್ಯಾಗ.
ಏನು ಏನಕ್ಕೆ ಬಂದ ಕೇಳಿ ಇಲ್ಲಿಗೆ?
ತಿನ್ ಮನಿ
ಎದಕ್ ಬಂದಿ ಇಲ್ಲಿಗೆ?
ಜಾತ್ರೆ.
ಯಾವ ಜಾತ್ರೆಗೆ ಬಂದಿ?
ಹಾವನೂರ್ ಜಾತ್ರೆಗೆ.
ಅವನೂರ್ ಜಾತ್ರೆಗೆ ಬಂದಿ. ಯಾರು ಕರ್ಕೊಂಡ್ ಬಂದಾರ ನಿನ್? ನಿಂಗೆ ಯಾರು ಬಾ ಅಂದಾರ?
ನೀವು ಬಂದಿರಲ್ಲ.
ನಾವು ಬಂದೇವಿ. ನಾ ಏನ್ ಕರ್ದಿಲ್ಪ ನಿನ್ನ.
ಬಂದಿ.
ಹಾಯ್ ಮಾತಾಡು.
ಹಾಯ್ ಫ್ರೆಂಡ್ಸ್, ನಾವು ಜಾತ್ರೆಗೆ ಹೊಂಟಿವಿ ನೋಡ್ರಿ.
ಎಲ್ಲ ನಮ್ಮ ಸಿಸ್ಟರ್ಸ್ ಇವರು. ಹಾಯ್
ಅಲ್ಲಿ ತೋರ್ಸಿ.
ಹಾಯ್. ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು.
ಮುಂಜಾನೆ ಸ್ಟಾಪ್ ಮಾಡಿದ್ವಿ ರೀ, ಈಗ ಮತ್ತೆ ಚಲೋ ಮಾಡಿದ್ವಿ. ಜಾತ್ರೆಗೆ ಹೊಂಟ್ವಿ ಎಲ್ಲಾರು, ನಮ್ಮ ಸಿಸ್ಟರ್ಸ್ ಇವರೆಲ್ಲ.
ಹಾಯ್
ಹಾಯ್ ಫ್ರೆಂಡ್ಸ್, ನಾವು ಜಾತ್ರೆಗೆ ಹೊಂಟಿವಿ ನೋಡ್ರಿ.
ಎಲ್ಲ ನಮ್ಮ ಸಿಸ್ಟರ್ಸ್ ಇವರು. ಹಾಯ್
ಅಲ್ಲಿ ತೋರ್ಸಿ.
ಹಾಯ್. ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು.
ಮುಂಜಾನೆ ಸ್ಟಾಪ್ ಮಾಡಿದ್ವಿ ರೀ, ಈಗ ಮತ್ತೆ ಚಲೋ ಮಾಡಿದ್ವಿ. ಜಾತ್ರೆಗೆ ಹೊಂಟ್ವಿ ಎಲ್ಲಾರು, ನಮ್ಮ ಸಿಸ್ಟರ್ಸ್ ಇವರೆಲ್ಲ. ಜಾತ್ರೆಗೆ ಹೊಂಟೇವ್ರಿ. ಭಾಳ ಅಂದ್ರ ಭಾಳ ರಶ್ ಐತಿ ಯಪ್ಪ. ನುಕ್ಕೊಂಡ್ ನುಕ್ಕೊಂಡ್ ಹೊಂಟೇವಿ ನೋಡ್ರಿ.
ಇದಿನ್ನೂ ಕಡಿಮೆ, ಇನ್ನೂ ಸ್ವಲ್ಪ ಮುಂದೆ ಹೋದ್ರೆ ಇನ್ನೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ನೋಡ್ಬೇಕು.
ನೋಡ್ಬೇಕ, ಭಾಳ ಅಂದ್ರ ಭಾಳ ರಶ್ ಐತ್ರಿ. ನಾವು ನುಕ್ಕೊಂಡ ಹೊಂಟೇವಿ.
ಟೈಮ್ ಟೈಮ್ ಇವಾಗ ಎಷ್ಟು?
ಟೈಮ್ ಎಷ್ಟಾಗೈತಿ?
ಹನ್ನೆರಡು ನಲವತ್ತೈದು. ರಿಟರ್ನ್ ನಾವು ಎಷ್ಟು ಗಂಟೆಗೆ ಬರ್ತೀವಿ ಅಂತ ನೀವೇ ನೋಡ್ರಿ.
ಅಷ್ಟು ರಶ್ ಐತಿ, ಯಾಕಂದ್ರ ಜನ ದೂಕೊಂಡ್ ಹೋಗ್ಬೇಕ್ರಿ.
ಏನ್ ಬಂಕಾಪುರ ನಿಮ್ಮೆಲ್ಲಾ ಸ್ಟಾಫ್ ಕರ್ಕೊಂಡು ಹೋಗಿ ಟ್ರಾಫಿಕ್ ನ ಕ್ಲಿಯರ್ ಮಾಡಿಸ್ಬೇಕು.
ಯಾಮವ್ವ ಬರ್ರಿ ಬರ್ರಿ.
ಏನ್ ಮುತ್ತೆ ಹಾರ? ಏ ಏನಾಯ್ತ ಏನಾಯ್ತ?
ಚಪ್ಪಲ್ ಕಳ್ದವು, ಚಪ್ಪಲ್ ಕಳ್ದ ನಾವು ಸಿಗವಲ್ಲ.
ಚಪ್ಪಲ್ ಕಳ್ದವ, ಚಪ್ಪಲ್ ಹುಡ್ಕಾಕತ್ತಾರ. ಚಪ್ಪಲ್ ಕಳ್ದವ.
ಹೋಗ್ಲಿ ಬಿಡ, ನಮ್ ಕರ್ಮ ಹೋತ್ ಅನ್ಕಂತೇವ ಅಷ್ಟೇ ನಾವು. ಏನ್ ಮಾಡಕ್
ನಾಲ್ಕ ಚಪ್ಪಲಿ ಹಾಕೊಂಡ್ ಬಂದಿಲ್ಲ ನೀನು.
ಮಗಳ, ಏ ನನ್ ಮಗಳ ಚಪ್ಪಲಿ ಕಳ್ದವ. ಬುದ್ಧಿವಂತ ನಮ್ಮ ಹುಡ್ಕಕ ಹೋಗಿಲ್ಲ.
ಅಪ್ಪಾಜಿ ಏನ್ ಮಾಡೋದೀಗ?
ಅಮ್ಮ, ಚಪ್ಪಲಿ ಕಳ್ದವಲ್ಲ, ಏನ್ ಮಾಡ್ತೀವಿ? ಹೊಸ ತಗೊಂಡು.
ಲಿಪ್ಸ್ಟಿಕ್ ಹಚ್ಚಿ ನೋಡ್. ಅಯ್ಯೋ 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 ಅಯ್ಯೋ. ಏ ದೇವ್ರ ದರ್ಶನ ಮಾಡ್ಕೊಂಡ್ ಬಂದ್ವಿ. ಬಾಳ ಅಂದ್ರ ಬಾಳ ರಶ್ ಐತಿ, ಜನ ಎಲ್ಲಾ ನೂಕ್ಯಾಡಕತ್ತಾರ. ಹಣ್ಣು ಕೈ ಮಾಡ್ಸ್ಕೊಂಡ್ ಬಂದ್ವಿ.
ಸೊ ಕಾವೇರಿ ಅವ್ರಿಗೆ ಅವ್ರ ಫ್ಯಾನ್ಸ್ ಸಿಕ್ಕಿದ್ರು, ಹೆಂಗಾಯ್ತು ನಿಮ್ಗೆ?
ಏನಿಲ್ಲ, ಸೆಲ್ಫಿ ತಗೊಂಡ್ ಹೋದ್ರ ಅಷ್ಟ. ಎಷ್ಟ್ ರಶ್ ಐತಿ ನೋಡ್ರಿ.
ಬಿಸಿಲು ಐಸ್ ಕ್ರೀಮ್ ತಿನ್ನಕ್ ಬಂದ್ವಿ ಅನ್ನೋದು.
ಯಪ್ಪ ಧೂಳ ಬಿಸಿಲ ಬಿಸಿಲು ಧೂಳ ಎಲ್ಲ ಮಿಕ್ಸ್ ಐತ್ರಿ ನಮ್ಮೂರ್ ಜಾತ್ರೆಗ.
Ice cream ice cream ತಿನ್ನೋಣ.
Ice cream ice cream friends, ಜಾತ್ರೆ ಮುಗೀತ.
ಎಲ್ಲ ಮುಗೀತು, ಊಟ ಆಯ್ತು,
ದ್ಯಾ ದೇವಿ ದರ್ಶನ ಪಡ್ಕೊಂಬಂದ್ವಿ.
ಬೀಗರೆಲ್ಲ ಹೋದ್ರು.
ಹ್ಮ್ ಮಸ್ತ ಊಟ ಮಾಡಿದ್ವಿ. ಈಗ ದ್ಯಾಮವ್ವನ ದರ್ಶನ ಆಯ್ತು. ದ್ಯಾಮವ್ವನ ಮೂರ್ತಿ ತೆಗೆದಿಟ್ಟಾರ ಅಂತ ನಿಮ್ಗೆ ಮುಂಚೆ ಹೇಳಿದ್ದೆ. ಈಗ ಆ ಮೂರ್ತಿ ಅಂದ್ರೆ ದ್ಯಾಮವ್ವನ್ನ ವಾಪಸ್ ಗಡಿ ಕಳಿಸ್ತೇವಿ. ಈ ಗಡಿ ಕಳಿಸಿದ್ರೆ ಮುಗಿತಾಗಿ ಹೊಳ್ಳಿ ಮುಂದಿನ ವರ್ಷ ನಮಗೆ ದರ್ಶನ ನೀಡ್ತಾರ. ಇವಾಗ ಅಲ್ಲಿಗೆ ಹೊಂಟೀವಿ.
ಸೊ ಬೇಜಾರಾಗುತ್ತೆ ನೋಡ್ಲಿಕ್ಕೆ.
ಭಾಳ ಅಂದ್ರ ಭಾಳ ಬೇಜಾರಾಕೈತ್ರಿಪ್ಪ. ಯಾಕಂದ್ರೆ ದ್ಯಾಮವ್ವ ಇವಾಗ ಗಡಿಗೆ ಹೋದ್ರೆ ಹೊಳ್ಳಿ ಮುಂದಿನ ವರ್ಷ ನಮಗೆ ಮುಖ ತೋರ್ಸೋದು.
ಹ್ಮ್
ಸೊ ಸ್ಯಾಡ್ ಮೂಮೆಂಟ್. ಇಲ್ಲಿವರೆಗೂ ಖುಷಿಯಾಗಿದ್ವಿ, ಈಗ ದ್ಯಾಮವ್ವ ಹೋಗ್ತಾರಂದ್ರೆ ಎಲ್ಲರಿಗೂ ಸ್ವಲ್ಪ ಬೇಜಾರಾಕೈತಿ.
ಬೇಜಾರ್.
What are you doing?
ಎಲ್ಲ ಜಾತ್ರೆ ಮುಗೀತು, ಎಲ್ಲರೂ ಹೋಗ್ತಿದಾರೆ, ನೋಡ್ತಿದ್ದೆ. ನೋಡಿ ಸಿ.
ಸಿಕ್ಕಾಪಟ್ಟೆ ರಶ್ ಇತ್ತು. ಹೆಂಗ ಅನಸ್ತು ಜಾತ್ರೆದು?
ಫ್ರೆಂಡ್ಸ, ಜಾತ್ರೆ ಮುಗೀತ. ಭಾಳ ಅಂದ್ರ ಭಾಳ ಬೇಜಾರಾಗಕತ್ತೈತಿ.
ಹ್ಮ್
ಆ ದ್ಯಾಮವ್ವ ಗಡಿಗೆ ಹೋಗಿ ಬಂದ್ಲ. ಎಲ್ಲಾ ನಿನ್ನೆ ಜನ ಇಷ್ಟೊತ್ತಿಗೆ ಬರಾಕತ್ತಿದ್ರಿ, ಇವತ್ತೆಲ್ಲಾರು ವಾಪಸ್ ಹೊಂಟಾರ ನೋಡ್ರಿ. ಎಷ್ಟು ಬೇಜಾರಾಗಕತ್ತೈತಿ.
ಇದೇ ಲಾಸ್ಟ್ ಡೇನಾ?
ಹಾ, ಇವತ್ತ ಲಾಸ್ಟ್ ಡೇ ಜಾತ್ರಿ. ನಾಳೆ ಜಾತ್ರೆ ಇರ್ತೈತಿ, ಆದ್ರ ನಮ್ಮ ಊರನ್ನಾರ ಅಷ್ಟ ಮಾಡ್ತಾರ, ಬೇರೆ ಊರನ್ನಾರ ಎಲ್ಲಾರು ವಾಪಸ್ ಹೊಂಟಾರ ಬಂಡಿ ತಗೊಂಡು. ಬೇಜಾರಾಗತೈತಿ. ಫ್ರೆಂಡ್ಸ, ಈ ಸಲ ಜಾತ್ರೆಗೆ ಭಾಳ ಅಂದ್ರ ಭಾಳ ಜನ ಬಂದಿದ್ರು. ಭಾಳ ರಶ್ ಇತ್ತಲ್ಲ.
ಹ್ಮ್ ಸಿಕ್ಕಾಪಟ್ಟೆ ರಶ್ ಇತ್ತು. ಬಸ್ ಫ್ರೀ ಐತೆ ಅಂತ ಇಷ್ಟು ಜನ ಬಂದಿದ್ದಾರೆ.
ಏ ಫ್ರೀ ಇರ್ಲಿಲ್ಲ ಅಂದ್ರೆ ಬರ್ತಾರೆ, ಯಾಕಂದ್ರೆ ದ್ಯಾಮವ್ಗ ಭಕ್ ಭಕ್ತರು ಭಾಳ ಅದಾರ.
ಹೌದು.
ವಿಡಿಯೋ ನೋಡ್ತಿರೋರ್ಗು ದ್ಯಾಮವ್ವನ ಜಾತ್ರೆ ಇಷ್ಟ ಆದ್ರ ಮುಂದಿನ ವರ್ಷ ನೀವು ನಮ್ಮೂರ್ ಜಾತ್ರೆಗೆ ಬರ್ರಿ.
ಅಡ್ರೆಸ್ ಹೇಳು.
ಹಾವೇರಿ ಜಿಲ್ಲೆ, ಹಾವೇರಿ ತಾಲೂಕು, ಹಾವನೂರು ಗ್ರಾಮ. ಮಸ್ತ್ ಜಾತ್ರೆ ಆಗೈತ್ರಿ ದ್ಯಾಮವ್ವ. ವರ್ಷಕ್ಕೆ ಒಂದೇ ಸಲ ಮಕ ತೋರಿಸ್ತಾಳಂತ ನಾನು ನಿಮ್ಗೆ ಮುಂಚೆ ಒಂದು ವಿಡಿಯೋದಾಗ ಹೇಳಿದ್ದೆ. ಇವತ್ತ ಈ ಜಾತ್ರೆ ಮುಗೀತು, ದ್ಯಾಮವ್ವ ಗಡಿಗೆ ಹೋದ್ಲ. ಭಾಳ ಬೇಜಾರು ಅನಿಸ್ತು.
ಹ್ಮ್
ಮತ್ತು ದ್ಯಾಮವ್ವನ ಮಕ ನೋಡ್ಬೇಕಂದ್ರ ಮುಂದಿನ ವರ್ಷನ ರೀ.
ಹ್ಮ್ ಹ್ಮ್ ನೆಕ್ಸ್ಟ್ ವಿಡಿಯೋ.
ನೆಕ್ಸ್ಟ್ ವಿಡಿಯೋ ಅಂದ್ರ ನಾಳೆ ಮಾಡೋಣ. ಇವತ್ತಿಗೆ ಈ ವಿಡಿಯೋ ಮುಗ್ಸಾಕತ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಹ್ಞೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ.
ಹ್ಮ್
Kaveri Hosamani.
Kaveri Hosamani YouTube channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಈಕಿ ನಮ್ಮ ತಂಗಿ, ನೋಡಿರ್ತೀರಿ ನೀವು.
Thank you.
Bye.